ಕನ್ನಡ ಬಾರದವರನ್ನ ಬಿಎಂಟಿಸಿಯಲ್ಲಿ ಡ್ರೈವರ್ ಆಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಎಲೆಕ್ಟ್ರಿಕಲ್ ಬಸ್ಗಳಲ್ಲಿ ಗುತ್ತಿಗೆ ಆಧಾರದಲ್ಲಿ ಚಾಲಕರನ್ನ ನೇಮಕ ಮಾಡಿಕೊಳ್ಳಲಾಗಿದೆ. ಪರಭಾಷಿಕರ ನೇಮಕದ ವಿರುದ್ಧ ಕನ್ನಡ ಪರ ಸಂಘಟನೆಯವರು ಸಿಡಿದೆದ್ದಿದ್ದಾರೆ. ಅನ್ಯ ರಾಜ್ಯದ ಪರಭಾಷಿಕರ ನೇಮಕಕ್ಕೆ ಕನ್ನಡಿಗರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಡಿಮೆ ವೇತನಕ್ಕೆ ಕೇರಳ, ಮಹಾರಾಷ್ಟ್ರ ಚಾಲಕರನ್ನ ನೇಮಕ ಮಾಡಿಕೊಳ್ಳಲಾಗ್ತಾ ಇದೆ. ಕರ್ನಾಟಕ ಚಾಲಕರನ್ನ ಕರೆತರೋಕೆ ಎಲೆಕ್ಟ್ರಿಕ್ ಕಂಪನಿಗಳು ಹಿಂದೇಟನ್ನು ಹಾಕ್ತಾ ಇವೆ. ಕಡಿಮೆ ವೇತನಕ್ಕೆ ಪರಭಾಷಿಗರು ಸಿಗ್ತಾರೆ, ಇಲ್ಲಿ ಬಂದು ಬಸ್ ಡ್ರೈವಿಂಗ್ ಮಾಡಿ ಅಂತ ಈ ಎಲೆಕ್ಟ್ರಿಕಲ್ ಬಸ್ನವರು ಹೇಳ್ತಾ ಇದ್ದಾರೆ ಎನ್ನುವಂಥದ್ದಾಗಿ ಆರೋಪ. ಕನ್ನಡ ಬಾರದವರನ್ನ ಬಿ ಎಂ ಟಿ ಸಿ ಚಾಲಕರನ್ನಾಗಿ ಮಾಡಿದ್ರೆ ಅವರು ಎಲ್ಲಿ ಬಸ್ ಓಡಿಸ್ಕೊಂಡು ಹೋಗ್ತಾರೆ? ಅವರಿಗೇನಾದ್ರೂ ಬೆಂಗಳೂರಿನ ಬಗ್ಗೆ ಪರಿಚಯ ಇದೆಯಾ? ಎಲ್ಲಿ ಹೋಗ್ಬೋದು ಅವರು? ಒಂದು ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ. ಅಷ್ಟೇ ಅಲ್ಲ, ಈ ವಿಚಾರದ ಬಗ್ಗೆ ಈಗ ಕನ್ನಡ ಪರ ಸಂಘಟನೆಯವರು ಧ್ವನಿ ಎತ್ತಿದ್ದಾರೆ. ಕಡಿಮೆ ಹಣಕ್ಕೆ, ಕಡಿಮೆ ಸಂಬಳಕ್ಕೆ ಬೇರೆ ರಾಜ್ಯದವರು ಸಿಗ್ತಾರೆ, ಅವ್ರಿಗೆ ತಂದು ಇಲ್ಲಿ ಕೆಲಸ ಕೊಡೋದು. ಹಾಗಾದ್ರೆ ಇಲ್ಲಿರೋ ಡ್ರೈವರ್ಗಳು ಏನು ಮಾಡಬೇಕು? ಹಾಗಾದ್ರೆ ಇಲ್ಲಿರೋ ಡ್ರೈವರ್ಗಳು ಏನು ಮಾಡಬೇಕು? ಬಿ ಎಂ ಟಿ ಸಿ ಅವರು ಇದಕ್ಕೆ ಉತ್ತರವನ್ನು ಕೊಡಬೇಕು. ಹಾಗೆಯೇ ಈ ಎಲೆಕ್ಟ್ರಿಕಲ್ ಬಸ್ಗಳಲ್ಲಿ ಗುತ್ತಿಗೆ ಆಧಾರದಲ್ಲಿ ಚಾಲಕರನ್ನು ನೇಮಕ ಮಾಡಿಕೊಳ್ಳಲಾಗುತ್ತೆ. ಸದ್ಯ ಕನ್ನಡಿಗರಿಗೆ ಇಲ್ಲೂ ಕೂಡ ಕೆಲಸ ಇಲ್ಲ. ನಿರ್ವಾಹಕ ನಿರ್ವಾಹಕರು ಈ ಬಸ್ಸಲ್ಲಿ ಯಾರು ಕಂಡಕ್ಟರ್ ಇರ್ತಾರೆ ಅವ್ರು ಮಾತ್ರ ಬಿ ಎಂ ಟಿ ಸಿ ಸಿಬ್ಬಂದಿ ಆಗಿರುತ್ತೆ, ಅವ್ರ ಅವ್ರಿಗೆ ಮಾತ್ರ ಕನ್ನಡ ಬರುತ್ತೆ, ಅದನ್ನು ಹೊರತುಪಡಿಸಿ ಡ್ರೈವರಿಗೆ ಬರೋದಿಲ್ಲ. ನಿರ್ವಾಹಕ ಮಾತ್ರ ಬಿ ಎಂ ಟಿ ಸಿ ಸಿಬ್ಬಂದಿ ಆಗಿರ್ತಾರೆ. ಚಾಲಕನನ್ನ ಕಂಪನಿಯೇ ನೇಮಕ ಮಾಡಬೇಕು. ಕಂಪನಿಗಳು ಹೊರ ರಾಜ್ಯದ ಕೆಲ ಡ್ರೈವರ್ಗಳನ್ನ ನೇಮಕ ಮಾಡ್ತೀವಿ.
ಬರಲ್ಲ ಅದು.
ಗಮನಕ್ಕೆ ಬರೋದಲ್ಲ, ಅವ್ರ ವ್ಯವಹಾರ ಒಂದು ಇಲ್ಲ. ಹತ್ತು ಡಿಪಾರ್ಟ್ಮೆಂಟ್ ಇದೆ ನಮ್ಮಲ್ಲಿ.
ಸರ್, ಅವ್ರು ಏನೇ ಮಾಡಿದ್ರು ನಿಮ್ ಗಮನಕ್ಕೆ ತರಂಗಿಲ್ಲ ಯಾರು.
ನಮ್ಮ ಗಮನಕ್ಕೆ ಬಂದಿದೆ, ಬಟ್ ಬಂದಿದೆ ನಮಗದು ಅಂದ್ರೆ ಹ್ಮ್ ಚೀಫ್ ಟ್ರಾಫಿಕ್ ಮ್ಯಾನೇಜರ್ ಅಂತ ಇಲ್ಲ, ನಮ್ಮ ಮುಖ್ಯ ಸಿಬ್ಬಂದಿ ವ್ಯವಸ್ಥಾಪಕರು ನಮ್ಮ ಎಂಪ್ಲಾಯೀಸಿಗೆ ಸಂಬಂಧಪಟ್ಟಾಗೆ ಅವ್ರು
ಹಾ, ಬಂದ್ಮೇಲೆ ಏನ್ ಮಾಡಿದೀರಾ? ಸರ್, ಟ್ರಾಫಿಕ್ ಅಲ್ಲಿ ನೀವ್ ಯಾರು? ಹಾ
ಈಗ ಎಂಪ್ಲಾಯೀಸ್ಗೆ ತೊಂದರೆ ಆಗಿದೆಯಲ್ಲ.
ಇಲ್ಲ, ನಾನು ಹೇಳ್ತಾ ಇರೋದು ಅವರು ವೆಹಿಕಲ್ಲು ಮತ್ತೆ ಡ್ರೈವರ್ಸನ್ನ ತಗೊಳ್ಳೋದು ಈಗ ಅವ್ರು ಮಾಡಿದ್ದಾರೆ.
ಸರ್, ನಿಮ್ ನಿಮ್ ಗಮನಕ್ಕೆ ಏನು ಬರಲ್ಲ ಅದು.
ಟ್ರಾಫಿಕ್ಕಿಂದ ಗಮನಕ್ಕೆ ಬರೋದಲ್ಲ, ಅವ್ರ ವ್ಯವಹಾರ ಒಂದು ಇಲ್ಲ. ಹತ್ತು ಡಿಪಾರ್ಟ್ಮೆಂಟ್ ಇದೆ ನಮ್ಮಲ್ಲಿ.
ಸರ್, ಅವ್ರು ಏನೇ ಮಾಡಿದ್ರು ನಿಮ್ ಗಮನಕ್ಕೆ ತರಂಗಿಲ್ಲ ಯಾರು.
ನಮ್ಮ ಗಮನಕ್ಕೆ ಬಂದಿದೆ, ಬಂದಿದೆ ನಮಗದು ಅಂದ್ರೆ ಹ್ಮ್ ಚೀಫ್ ಟ್ರಾಫಿಕ್ ಮ್ಯಾನೇಜರ್ ಅಂತ
ಹಾ, ಬಂದ್ಮೇಲೆ ಏನ್ ಮಾಡಿದೀರಾ? ಸರ್, ಟ್ರಾಫಿಕ್ ಅಲ್ಲಿ ನೀವ್ ಯಾರು?
ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಬಸ್ ಓಡಾಡೋದು ಬೆಂಗಳೂರಿನಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ರಾಜ್ಯ ರಾಜಧಾನಿಯಲ್ಲಿ, ಆದ್ರೆ ಅದಕ್ಕೆ ಪರಭಾಷಿಗರು ಡ್ರೈವರ್. ಹಾಗಾದ್ರೆ ಇಲ್ಲಿನ ನಮ್ಮ ರಾಜ್ಯದ ಡ್ರೈವರ್ಗಳು, ನಮ್ಮ ರಾಜ್ಯದ ಚಾಲಕರು ಏನ್ ಮಾಡೋದು? ಬಿ ಎಂ ಟಿ ಸಿ ನಡೆ ಬಗ್ಗೆ ಯಾವ ರೀತಿಯಾದಂಥ ಆಕ್ರೋಶ ವ್ಯಕ್ತವಾಗ್ತಾರೆ?
ಆ, ಸಂಪತ್, ಬೆಂಗಳೂರಿನಲ್ಲಿ ಆ, ಪರಿಸರವನ್ನ ಉಳಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ಸುಮಾರು ಆರ್ನೂರಕ್ಕೂ ಹೆಚ್ಚು ಅಂದ್ರೆ ಎಲೆಕ್ಟ್ರಿಕ್ ಬಸ್ಗಳನ್ನ ತರುವಂತ ಕೆಲಸ ಮಾಡ್ತಾರೆ ಬೆಂಗಳೂರಿನಲ್ಲಿ. ಒಟ್ಟು ಈಗಾಗಲೇ ಬೆಂಗಳೂರಿನಲ್ಲಿ ಆರ್ನೂರ ನಲವತ್ತೆಂಟು ಎಲೆಕ್ಟ್ರಿಕ್ ಬಸ್ಗಳು ಸೇವೆಯನ್ನು ಸಲ್ಲಿಸ್ತಾ ಇರುವಂತದ್ದು, ಪರಿಸರವನ್ನು ಉಳಿಸುವಂತ ಕೆಲಸ ಕೂಡ ಮಾಡಲಾಗ್ತಾ ಇದೆ. ಆದ್ರೆ ಈ ಒಂದು ಬಸ್ಗಳಲ್ಲಿ ನಮ್ಮ ಕನ್ನಡಿಗರಿಗೆ ಚಾಲನೆ ಮಾಡ್ಲಿಕ್ಕೆ ಬರೋದಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಪರಭಾಷಿಕರನ್ನ ಕರೆತಂದು ಇಲ್ಲಿವರೆಗೂ ಕೂಡ ಚಾಲನೆ ಮಾಡ್ತಾ ಇದ್ರು. ಸದ್ಯ ಅದರಲ್ಲಿ ಕನ್ನಡಿಗರು ಕೂಡ ಸಾಕಷ್ಟು ಜನ ಬರ್ತಾ ಬರ್ತಾ ದಿನಗಳ ಕಳೆದಂತೆ ಕನ್ನಡಿಗರು ಚಾಲಕರು ಕೂಡ ಆಗಿದ್ದಾರೆ ಎಲೆಕ್ಟ್ರಿಕ್ ಬಸ್ಗಳಲ್ಲಿ. ಅದೇ ಚಾಲಕರು ಇತ್ತೀಚಿನ ದಿನಗಳಲ್ಲಿ ಬಿ ಎಂ ಟಿ ಸಿ ನಿಗಮ ಏನಿರುತ್ತೆ, ಜೊತೆಗೆ ಗುತ್ತಿಗೆ ಆಧಾರದಲ್ಲಿ ನಡೀತಿರುವಂತ ಏನ್ ಸೇವೆ ಇದೆಯೋ, ಈ ಬಸ್ಗಳ ಕಂಪನಿಗಳೇನಿದ್ದಾವೋ ಆ ಗುತ್ತಿಗೆ ಆಧಾರದಲ್ಲಿ ಸದ್ಯಕ್ಕೆ ತೆಗೆದುಕೊಂಡಿರುವಂತದ್ದು. ಗುತ್ತಿಗೆ ಆಧಾರದಲ್ಲಿ ಚಾಲಕರನ್ನ ತೆಗೆದುಕೊಂಡಿರುವಂತಹ ಸಂದರ್ಭದಲ್ಲಿ ಅವರಿಗೆ ನಿಖರವಾದಂತಹ ಒಂದು ಸಂಬಳವನ್ನ ವ್ಯವಸ್ಥಿತವಾಗಿ ಮಾಡಿರ್ತಾರೆ. ಅಂದ್ರೆ ಅವರು ಏನ್ ಹೇಳಿರ್ತಾರೆ ಅದೇ ರೀತಿಯಾದಂತಹ ಸಂಬಳಕ್ಕೆ ಇವರು ಕೂಡ ಬಂದಿರ್ತಾರೆ. ಆದ್ರೆ ನಿಗಮ ಕೊಟ್ಟ ಸಂಬಳ ಸೇರಿದಂತೆ ಗುತ್ತಿಗೆ ಪಡೆದುಕೊಂಡಿರುವಂತಹ ಕಂಪನಿ ಏನಿದೆಯೋ ಆ ಕಂಪನಿ ಇವರಿಗೆ ಹೇಳಿದಂತಹ ಸ್ಯಾಲರಿ ಕೊಡ್ತಿಲ್ಲ ಎನ್ನುವಂದ್ರೆ ಇತ್ತೀಚಿನ ದಿನಗಳಲ್ಲಿ ಶಾಂತಿನಗರದಲ್ಲಿ ಆ ಬಸ್ಗಳನ್ನ ನಿಲ್ಲಿಸಿ ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆ ರೂಪ ಹೆಚ್ಚಿನ ರೀತಿಯಲ್ಲಿ ತಾಳ್ತಿದ್ದಂಗೆ ಅವರಿಗೆ ಮನವೊಲಿಸುವಂತ ಕೆಲಸ ಮಾಡಿ ಆ ಬಸ್ಗಳನ್ನು ಮತ್ತೆ ಚಾಲನೆ ಕೊಡುವಂತ ಕೆಲಸ ಆಯ್ತು. ಆದ್ರೆ ಈ ಪ್ರತಿಭಟನೆ ನಡೆದು ಕೆಲವೇ ದಿನಗಳ ಬಳಿಕ ಈಗ ಅದೇ ಬಸ್ಗಳಿಗೆ ಆರ್ನೂರ ನಲವತ್ತ ಎಂಟು ಎಲೆಕ್ಟ್ರಿಕ್ ಬಸ್ಗಳೇನಿದವು ಅಷ್ಟು ಬಸ್ಗಳಿಗೆ ಈಗ ಮಲಯಾಳಿ ಅಂದ್ರೆ ಕೇರಳ ಮೂಲದ ಚಾಲಕರನ್ನ ತರುವಂತಹ ಕೆಲಸ ಸದ್ಯಕ್ಕೆ ಬಿ ಎಂ ಟಿ ಸಿ ಮಾಡ್ತಿದೆ ಎನ್ನುವಂತ ನಿಟ್ಟಿನಲ್ಲಿ ಮಾಹಿತಿ ಇದೆ. ಇದೇ ಕಾರಣಕ್ಕೆ ಇವತ್ತು ಕನ್ನಡ ಪರ ಸಂಘಟನೆಗಳು ಶಾಂತಿನಗರದ ಬಿ ಎಂ ಟಿ ಸಿ ಕೇಂದ್ರ ಕಚೇರಿ ಬಳಿ ಪ್ರತಿಭಟನೆ ಮಾಡಿ ಎಂ ಡಿ ಕಚೇರಿಗೆ ನುಗ್ಗುವಂತ ಕೆಲಸ ಆಗಿ ಅಲ್ಲಿ ಪ್ರತಿಭಟನೆಯ ರೂಪದಲ್ಲಿ ಆಕ್ರೋಶವನ್ನು ಹೊರಗಾಕಿದ್ದಾರೆ. ಈ ಸದ್ಯಕ್ಕಂತೂ B M T C M D ಮಾಹಿತಿಯನ್ನ ಕೊಟ್ಟು ಸದ್ಯಕ್ಕೆ ಕನ್ನಡಿಗರ ಚಾಲಕರಾಗಿರ್ತಾರೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಆಕ್ರೋಶ ಭರಿತರಾಗಿದ್ದಂತಹ ಕನ್ನಡ ಪರ ಸಂಘಟನೆಗಳಿಗೆ ಉತ್ತರವನ್ನ ಕೊಟ್ಟು ಕಳಿಸಿರುವಂತದ್ದು. ಆದ್ರೆ ಈ ಒಂದು ನಡೆ ಏನಿದೆಯೋ ಈ ನಡೆ ಕಡಖಂಡಿತವಾಗಿ ಹೇಳ್ಬೋದು ಸರಿ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಅವರ ಆಗ್ರಹದ ಜೊತೆಗೆ ಮುಂದಿನ ದಿನಗಳಲ್ಲಿ ಇದೇ ಇದೇ ರೀತಿಯಾದಂತಹ ಪರಭಾಷಿಕರನ್ನ ಚಾಲಕರಾಗಿ ತಂದದ್ದು ಆ ಆಗಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದಂತಹ ಹೋರಾಟ ಮಾಡಲಾಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಎಚ್ಚರಿಕೆಯನ್ನ ಆ ಕೊಟ್ಟು ಹೋಗಿರುವಂತ ಕೆಲಸ ಕನ್ನಡ ಪರ ಸಂಘಟನೆ ಮಾಡಿರುವಂತದ್ದು. ಸಂಪತ್.
Thank you Manjunath ತಮ್ಮ ಡೀಟೇಲ್ಸ್ಗಾಗಿ.
ಏ, ಎಲ್ರಿಗೂ ಹಂಗೆ ಹೇಳ್ತಾರ ಅವರು.
ಒಂದ್ ನಿಮಿಷ, ಒಂದ್ ನಿಮಿಷ. ಪ್ರಾಬ್ಲಮ್ ಏನಿದೆ ಅವ್ರದ್ದು ಹೇಳ ಹೇಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.